ಪಲ್ಲವ ಸಾಮ್ರಾಜ್ಯದ ಪ್ರತಾಪ ರುದ್ರ ಮಹೇಂದ್ರ ವರ್ಮ ಕನ್ನಡವನ್ನು ಕನ್ನಡಿಗರನ್ನು ಕನ್ನಡತನವನ್ನು ಕನ್ನಡ ನೆಲ ಜಲ ಭಾಷೆ ಭಾವ ಸಂಸ್ಕೃತಿ ಸನ್ನಡತೆಯನ್ನು ಕನ್ನಡ ಸಾಮ್ರಾಜ್ಯದ ಸಾರ್ವಭೌಮತ್ವವನ್ನು ಅಪಮಾನಿಸುವ ಅವಮಾನಿಸುವ ಕೆಟ್ಟ ಚಾಳಿ ನಿನ್ನ ಜನ್ಮ ಜಾಯಮಾನದ ಜಾತಕ ನಮ್ಮ ಮೂಲವನ್ನೇ ನಮ್ಮ ಸಂಕುಲವನ್ನೇ ಪ್ರಶ್ನಿಸುವ ನೀನು ನಿನ್ನ ಕುಲದ ನೆಲೆಯನ್ನೇ ತಿಳಿಯದ ಮತಿಗೇಡಿ ಜಾತಕವೇ ಇಲ್ಲದ ನಿನ್ನ ಹುಟ್ಟು ಗುಟ್ಟು ಅದು ಕನ್ನಡಿಗರ ಜನ್ಮ ರಹಸ್ಯದ ಪಾವಿತ್ರದ ಸನಿಹ ಸಂಗಮದ ಸಾಕ್ಷಾತ್ಕಾರ ಕನ್ನಡವು ಶಾಸ್ತ್ರೀಯತೆಯ ಮೂಲ ಅವತಾರ ನೀ ಮೊದಲೋ ನಾ ಮೊದಲೋ ಅದು ಕಾಲನ ಲೆಕ್ಕ ಕನ್ನಡವು ಕಣ್ಣು ಬಿಟ್ಟಾಗ ನೀನಿರಲಿಲ್ಲವೋ ಅದರ ಪಕ್ಕ ನೀನು ನಿನ್ನ ತನುಮನವು ಕನ್ನಡಮ್ಮನ ಕೊರಳ ಕೌಸ್ತುಭದ ಕರಿಮಣಿ ಕನ್ನಡ ಕೋಗಿಲೆಯ ರೆಕ್ಕೆ ಪುಕ್ಕ ಅಷ್ಟೇ ಏ ಕಂಚಿಯ ಕೆಂಡದ ಕುಲುಮಿಯಲ್ಲಿ ಬೆಂದು ಕರಕಲಾಗಿರುವ ಪಲ್ಲವ ಪಾಪಿ ಕೇಳು ಕೇಳು ಕೇಳಿ ಪುನೀತನಾಗು ಕನ್ನಡ ಕಾಗುಣಿತದ ಗುಣಗಣಾಕಾರ ಕೇಳಿ ಪುನೀತನಾಗು ಕನ್ನಡಮ್ಮನ ವರ್ಣ ಅಲಂಕಾರದ ವಿವರ ಪ್ರವರ ಓಂಕಾರದ ಪ್ರಣವದ ಮೂಲ ಬೀಜ ಅಕಾರ ಅದುವೇ ಕನ್ನಡದ ಅಸ್ಮಿತೆ ಕನ್ನಡ ಅಣುವಿನ ವಿಸ್ಮಿತೆ ಆ ಆಕಾಶವೇ ಕನ್ನಡಮ್ಮನ ಅಂಕ ಅಂಕಣ ಅಗ್ನಿಯೇ ಅವಳ ಅಕ್ಷ ಆಗಮವು ಅವಳ ಅಖಾಡ ಆಧ್ಯಾತ್ಮವೂ ಅವಳ ಅಟ್ಟಣಿಗೆ ಅರ್ಥವು ಅವಳ ಆಭರಣ ಆತಿಥ್ಯವೇ ಅವಳ ಆಸನ ಆ ಆಕಾರ ಅದು ಅವಿಸ್ಮರಣೀಯ ಆ ಆಕರ್ಷಣೆ ಅದೇ ಅವಳ ಆಂತರ್ಯ ಆ ಅಖಂಡ ಆಕೃತಿ ಅವಳ ಆಟ ಅನನ್ಯ ಅದ್ಭುತ ಅವಳೆ ಇಂದಿರೆ ಅವಳ ಧ್ವನಿಯದು ಇಂಚರ ಇಂದ್ರನೇ ಅವಳ ಸೋದರ ಇಂದು ಅವಳ ಜನಿವಾರ ಈಶ್ವರನೇ ಪತಿಯು ಉಗ ಭೋಗವು ಅವಳ ಉತ್ತರಿಯ ಉಪಕಾರವೋ ಅವಳ ಉಪಾಖ್ಯಾನ ಉತ್ಸಾಹವೇ ಅವಳ ಊರ್ಧ್ವ ಪುಂಡ್ರ Yetara Yetara